ಎಲ್ಲರಿಗೂ ನಮಸ್ಕಾರ ರೀ. ದಿನಾಲೂ ನಾವು ಇಡ್ಲಿ, ರವಾ ಇಡ್ಲಿ ತಿಂದು ತಿಂದು ಬೇಜಾರಾದಾಗ ಈ ಟೈಪ ಒಂದು ಹೊಸ ನಮೂನಿ ಇಡ್ಲಿ ಮಾಡಿದ್ರೆ ಮನೆ ಮಂದಿ ಎಲ್ಲ ಖುಷಿ ಪಟ್ಟು ತಿಂತಾರೆ. ನಾವು ಚಲೋ ರುಚಿಕಟ್ಟಾದ ಇಡ್ಲಿ ತಿನ್ನಕ್ಕೆ ನಮಗೂ ಸಿಗ್ತೈತಿ. ಹಂಗೆ ಇವತ್ತೊಂದು ಸ್ಪೆಷಲ್ ಆದಂಥ ಇಡ್ಲಿ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀವಿ. ಈ ಇಡ್ಲಿ ಕೇವಲ 10ರಿಂದ 15 ನಿಮಿಷದೊಳಗೆ ರೆಡಿ ಮಾಡ್ಕೋಬೋದು ರೀ. ಇದಕ್ಕೇನು ರುಬ್ಬೋ ಅವಶ್ಯಕತೆ ಇಲ್ಲ, ನೆನೆಸೋ ಅವಶ್ಯಕತೆ ಇಲ್ಲ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು 2 ಪ್ಲೇಟ್ ಅಂದ್ರೆ ಶಾವ್ಗೆ ಪ್ಲೇಟ್ನೊಳಗೆ ಇರ್ತಾವ್ರಿ ನಮ್ಮ ಕಡೆ ಅಂಥವು, ಅಂದ್ರೆ ಒಂದು 200 ಗ್ರಾಮ್ ಆಗುವಷ್ಟು ಶಾವ್ಗೆ ತೊಗೊಂಡಿವಿ, ಒಂದು ಕಪ್ ಆಗುವಷ್ಟು ಗಟ್ಟಿ ಕೆನೆ ಮೊಸರು ತೊಗೊಂಡಿವಿ, ಒಗ್ಗರಣೆಗೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಅದನ್ನು ರೆಡಿ ಮಾಡಿ ಇಟ್ಕೊಂಡಿವ್ರಿ. ಆಮೇಲೆ ಕಾಜು ತುಕಡ ಮಾಡಿ ಇಟ್ಕೊಂಡಿವಿ, ಕ್ಯಾಶ್ಯೂ ಅಂತಾರಲ್ಲ ಕ್ಯಾಶ್ಯೂ. ಆಮೇಲೆ ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಸಣ್ಣಂಗೆ ಹೆಚ್ಚಿ ಕಟ್ ಮಾಡಿ ಇಟ್ಕೊಂಡ್ಬಿಡೋದ್ರಿ. ಒಗ್ಗರಣೆಗೆ ಇದಿತ್ತಂದ್ರೆ ನಮ್ದು ಶಾವಿಗೆ ಕರೆಕ್ಟಾಗಿ ಬರ್ತೈತಿ. ಆಮೇಲೆ ಒಗ್ಗರಣೆಗೆ ತುಪ್ಪ ಅಂತೂ ಬೇಕೇ ಬೇಕು, ತುಪ್ಪ ಇಲ್ದಿದ್ರೆ ಎಣ್ಣೆನೂ ನಡೀತೈತೆ ರೀ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ 1-2 ಟೇಬಲ್ ಸ್ಪೂನ ತುಪ್ಪ ಹಾಕಕತ್ತಿದ್ರು ನಾವು. ತುಪ್ಪ ಕರಗಿದ ಕೂಡಲೇ ಅದಕ್ಕೆ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಆದ ಕೂಡಲೇ ಕಡಲೆಬೇಳೆ, ಆಮೇಲೆ ಉದ್ದಿನಬೇಳೆ ಇಷ್ಟು ಹಾಕಿ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಬಿಡೋದ್ರಿ. ಹಿಂಗೆ ತುಪ್ಪದೊಳಗೆ ಈ ಕಡಲೆಬೇಳೆ ಉದ್ದಿನಬೇಳೆ ಹುರಿದ್ರೆ ಅಂದ್ರೆ ರುಚಿ ವಾಹ್ ಮಸ್ತ್ ಬರ್ತೈತ್ರಿ ಅದ. ಇದ್ರದ್ದು ಫ್ಲೇವರನ್ನು ಭಾಳ ಚಲೋ ಕೊಡ್ತೈತಿ. ಈಗ ನಾವು ಸಣ್ಣಂಗೆ ಹೆರ್ಚಿ ಕರಿಬೇವಿನ ಸೊಪ್ಪು, ಆಮೇಲೆ ಹಸಿ ಮೆಣಸಿನಕಾಯಿ ಇವನ್ನೆಲ್ಲ ಇದ್ರೊಳಗೆ ತುಪ್ಪದೊಳಗೆ ಇವನ್ನೆಲ್ಲ ಹುರ್ಕೊಳಕತ್ತೀವಿ ನೋಡ್ರಿ. ಮೆಣಸಿನ್ಕಾಯಿ ಸ್ವಲ್ಪ ಅವು ಕಲರ್ ಚೇಂಜ್ ಆಗ್ಬೇಕು. ಈಗ ಸಣ್ಣಂಗೆ ಹೆರಿಚಿಟ್ಟಿದ್ವಲ್ಲ ಉಳ್ಳಾಗಡ್ಡಿ ಒಂದೆರಡು ಅದನ್ನು ಹಾಕಕತ್ತಿದ್ದೀವಿ ರೀ. ನಿಮ್ಮ ಪ್ರಮಾಣ ಎಷ್ಟು ಇರ್ತೈತಲ್ಲ ನೀವು ಮಾಡುವಂಥದ್ದು ಅದನ್ನು ನೋಡ್ಕೊಂಡು ನೀವು ಇದಕ್ಕೆ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕ್ರಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಇತ್ತಂದ್ರೆ ಚಲೋ ಆಕೈತಿ. ಈಗ ತುಕಡಿ ಮಾಡಿ ಇಟ್ಟಂಥ ಕಾಜು ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ ಇದನ್ನು ಕೈಯಾಡಿಸೋದ್ರಿ. ಹಿಂಗೆ ಕೈಯಾಡಿಸಿರಂದ್ರೆ ತುಪ್ಪದೊಳಗೆ ಇದೆಲ್ಲ ಕರೆಕ್ಟಾಗಿ ಹುರ್ಕೊಂಬರ್ತೈತಿ. ಈಗ ನಾವು ಶಾವಿಗೆ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಇದು ಹೋಮ್ ಮೇಡ್ ಶಾವಿಗೆ ಐತ್ರಿ. ನೀವು ಬೇಕಂದ್ರೆ ರೆಡಿಮೇಡ್ ಶಾವಿಗೆನೂ ಬಳಸ್ಬೋದು. ಈ ಶಾವಿಗೆ ಇದನ್ನು ಕರೆಕ್ಟಾಗಿ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ನೋಡ್ರಿ, ಕಡಲೆಬೇಳೆ ಉದ್ದಿನಬೇಳೆ ಕಲರ್ ಚೇಂಜ್ ಆಗುವ ಶಾವಿಗೆ ಒಳಗೆ ಎಷ್ಟು ಚಂದ ಕಾಣಿಸತ್ತ ನೋಡ್ರಿ. ಅಲ್ಲಿ ಕರಿಬೇವಿನ ಸೊಪ್ಪು ಬರಾಕತ್ತೈತಿ, ಅದು ಅದಕ್ಕೆ ಮೆರಗು ಕೊಡಾಕತ್ತೈತಿ ರೀ.
ನೋಡಾಕ ಎಷ್ಟು ಚಲೋ ಐತಂದ್ರೆ ಇದು ತಿನ್ನಾಕ ಎಷ್ಟು ಚಲೋ ಇರಬಾರ್ದು ರೀ. ನೀವು ಒಂದು ಸಲ ಟ್ರೈ ಮಾಡಿರಿ. ಈಗ ಶಾವ್ಗಿದ ಕಲರ್ ಚೇಂಜ್ ಆಗೈತಿ. ಗ್ಯಾಸ್ ಆಫ್ ಮಾಡಿ ನಾವು ಇದಕ್ಕೆ ಒಂದೆರಡು ವಾಟಿ ಆಗುವಷ್ಟು ಕೆನೆ ಮೊಸರು ಹಾಕೀವಿ. ಕೊತ್ತಂಬರಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಚಲೋದಂಗೆ ಮಿಕ್ಸ್ ಮಾಡೋದ್ರಿ. ಚಲೋದಂಗೆ ಮಿಕ್ಸ್ ಮಾಡಿ ಇದನ್ನು ಒಂದೆರಡು ನಿಮಿಷ ಬಿಟ್ಟು ಬಿಡೋದ್ರಿ. 2ರಿಂದ 3 ನಿಮಿಷ ಸ್ವಲ್ಪದ ಮೆತ್ತಗಾಗ್ಬೇಕ್ರಿ. ಸ್ವಲ್ಪ ಮೊಸರ ನೋಡ್ರಿ, ಈ ಕನ್ಸಿಸ್ಟೆನ್ಸಿಗೆ ಬರುವಂಗೆ ನೀವು ಮೊಸರು ಹಾಕೊಂಬಿಡ್ರಿ. ಸ್ವಲ್ಪ ಜಾಸ್ತಿ ಕಮ್ಮಿ ಆದ್ರೂ ನಡಿತೈತಿ. ಕರೆಕ್ಟಾಗಿ ಹಿಂಗೆ ಸ್ವಲ್ಪ ಬಿಡಿ ಬಿಡಿ ಇತ್ತಂದ್ರೆ ಇನ್ನೂ ಭಾಳ ಚಲೋ ಬರ್ತೈತಿ. ಈಗ ಗ್ಯಾಸ್ ಫ್ಲೇಮ ಸ್ವಲ್ಪ ಸಣ್ಣ ಇಟ್ಟ ಒಂದು 5 ನಿಮಿಷ ಬಾಯ್ಲ್ ಮಾಡಕ್ಕೆ ಬಿಟ್ಟು ಬಿಡೋದ್ರಿ. ಈಗ ಒಂದು ಇಡ್ಲಿ ಪಾತ್ರೆ ತೊಗೊಂಡ ಅದಕ್ಕೆ ನೀರು ಹಾಕಿ ನೀರು ಎಸರು ಬರಕ್ಕೆ ಇಟ್ಟೇವ್ರಿ ನಾವು. ನೀರು ಸ್ವಲ್ಪ ಕುದಿ ಬರ್ಬೇಕ್ರಿ. ನೀರು ಕುದಿ ಬತ್ತಂದ್ರೆ ಇದಕ್ಕೆ ನೋಡ್ರಿ, ನಾವು ಇದಕ್ಕೆ ತುಪ್ಪ ಪೇಸ್ಟ್ ಮಾಡಿ ನಾವು ಶಾವ್ಗೆ ಏನು ಒಗ್ಗರಣೆ ಮಾಡಿ ಇಟ್ಟಿದ್ವಲ್ಲ, ಆ ಶಾವ್ಗಿನ ಆ ಇಡ್ಲಿ ಮನೆಯೊಳಗೆ ಕರೆಕ್ಟಾಗಿ ಇಡ್ಲಿ ಥರ ಹಾಕಾಕತ್ತಿದೇವ್ರಿ. ಹಿಂಗೆ ಹಾಕಿ ಅದನ್ನು ಬಾಯ್ಲ್ ಮಾಡಕ್ಕೆ ಇಟ್ಬಿಡೋದ್ರಿ. ಒಂದು 5ರಿಂದ 6 ನಿಮಿಷ, 7 ನಿಮಿಷ ತನಕ ಇದನ್ನು ಕರೆಕ್ಟಾಗಿ ಬಾಯ್ಲ್ ಮಾಡಿಬಿಡ್ರಿ. ಇಡ್ಲಿ ಭಾಳ ಮಸ್ತ್ ಬರ್ತಾವ್ರಿ. ಒಂದು ಬ್ಯಾಚ್ ಹಾಕೀನಿ, ಈಗ ಎರಡನೇ ಬ್ಯಾಚ್ ಹಾಕಕತ್ತಾರ ನೋಡ್ರಿ. ಹಿಂಗೆ ನೀವು ಇಡ್ಲಿ ಮಾಡ್ರಂದ್ರೆ ದಿನ ರವೆ ಇಡ್ಲಿ, ಆಮೇಲೆ ನಾವು ಅಕ್ಕಿ ಇಡ್ಲಿ, ಅಂದ್ರೆ ಇಡ್ಲಿ ರವದ್ದು ಮಾಡ್ತೀವಲ್ಲ, ಆ ಇಡ್ಲಿ ತಿಂದ ಬೇಜಾರಾದಾಗ ಹಿಂಗೆ ಶಾವಿಗೆ ಇಡ್ಲಿ ಮಾಡ್ರಂದ್ರೆ ತಿನ್ನೋರ್ಗು ಬಾಯಿಗೆ ರುಚಿ ಬೇರೆ ಕೊಡ್ತೈತಿ ಮತ್ತು ಭಾಳ ಹೆಲ್ದಿ ರೀ. ಅಷ್ಟು ರುಚಿಕಟ್ಟಾಗಿರ್ತೈತಿ. ಒಂದು ಸಲ ನೀವು ಇದನ್ನು ಟ್ರೈ ಮಾಡಿರಿ, ಮನೆಯೊಳಗಿನವ್ರಿಗೆ ಮಾಡಿಕೊಡ್ರಿ. ಏನು ದಿನ ಇಡ್ಲಿ ಮಾಡ್ತೀರಿ, ಹಿಂಗೊಮ್ಮೆ ಮಾಡ್ರಿ ಹಂಗೊಮ್ಮೆ ಮಾಡ್ರಿ ಅಂತೇಳಿ ನಕ್ಕಿ ಹೇಳ್ತಾರ್ರಿ. ಅಷ್ಟು ಭಾರಿ ಇಡ್ಲಿ ಆಗ್ತಾವೆ. ಈಗ ನಾವು ಲಿಡ್ ಮುಚ್ಚಿ ಇಟ್ಟೇವ್ರಿ. ಒಂದು 5ರಿಂದ 6 ನಿಮಿಷ ಚಲೋದಂಗೆ ಬಾಯ್ಲ್ ಆಗಕ್ಕೆ. ಈಗ ನೋಡ್ತಿರ್ಬೋದು, 5ರಿಂದ 6 ನಿಮಿಷ ಆಗೈತಿ. ನಾವು ಲಿಡ್ ತೆಗ್ದೇವಿ. ಈಗ ನೀವು ಹಿಂಗೆ ಬೇಕಂದ್ರೆ ಚಮಚೆನಿಂದನೂ ತೆಗಿಬೋದು. ಆದ್ರೆ ನಿಮಗೊಂದು ಈಸಿ ಮೆಥಡ್ ತೋರ್ಸತ್ತ ನೋಡ್ರಿ. ಇವೆಷ್ಟು ಪರ್ಫೆಕ್ಟ್ ಬಂದಾವ ಅಂದ್ರೆ ಸುಲಭವಾಗಿ ಕೈನಿಂದನ ಈ ಇಡ್ಲಿ ತೆಗೆದು ಹಾಕಕತ್ತಾರ್ರಿ. ಅಷ್ಟು ಕರೆಕ್ಟಾಗಿ ಬಂದಾವ. ನೀವು ಇಡ್ಲಿ ಮಾಡಿದ್ರೂ ಎಷ್ಟು ಕರೆಕ್ಟಾಗಿ ಬರ್ತಾವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನೋಡ್ರಿ, ಬರೀ ಕೈನಿಂದನ ಇಡ್ಲಿ ಬರಾಕತ್ತಿದಾವ. ಪರ್ಫೆಕ್ಟಾಗಿ ಇಡ್ಲಿ ಬಂದಾವ. ಈಗ ನಾವು ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೋತೀವ್ರಿ. ನೋಡ್ರಿ, ಈ ಕಡೆ ಸರ್ವಿಂಗ್ ಪ್ಲೇಟ್ ಇಟ್ಟಿವಿ. ಒಂದೊಂದು ಒಂದೊಂದು ಇಡ್ಲಿ ಈ ಸರ್ವಿಂಗ್ ಪ್ಲೇಟ್ನ್ಯಾಗ ಬರಾಕತ್ತಾವ. ಹಿಂಗೆ ನೀವು ಇಡ್ಲಿ ಮಾಡ್ರಿ. ಆಮೇಲೆ ನಿಮ್ಮಲ್ಲಿ ಮನೆಗೆ ನೆಂಟರು ಬಂದಾಗನು ಈ ಸ್ಪೆಷಲ್ ಇಡ್ಲಿ ಬರೇ ಒಂದು 10ರಿಂದ 15 ನಿಮಿಷದೊಳಗೆ ಮಾತಾಡ್ಕೋತ ಕುಂತಾಗ ನೀವು ಇಡ್ಲಿ ಮಾಡಿಕೊಡ್ಬೋದು ರೀ. ಇದನ್ನು ಭಾಳ ಹೊತ್ತು ನೆನ್ಯಾಕ ಹಾಕಂಗಿಲ್ಲ, ರುಬ್ಬಂಗಿಲ್ಲ, ಏನೂ ಇಲ್ಲ ರೀ, ಜಂಜಾಟ ಒಟ್ಟ ಇಲ್ಲ. ಇದು ನೀವು ಇಡ್ಲಿ ಮಾಡ್ರಿ ಅಂದ್ರೆ ಎಲ್ಲರೂ ಇಷ್ಟಪಟ್ಟು ತಿನ್ನೋದಂತೂ ಗ್ಯಾರಂಟಿ. ಮಕ್ಕಳಿಗೆ ಇದನ್ನು ಟಿಫಿನ್ ಬಾಕ್ಸ್ ಒಳಗೂ ಹಾಕಿ ಕೊಡೋಕೆ ಭಾಳ ಅಂದ್ರೆ ಭಾಳ ಚಲೋ ರೀ. ಚಿಕ್ಕ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದನ್ನು ನಾವು ಚಟ್ನಿ ಜೊತೆ ಸರ್ವ್ ಮಾಡೇವ್ರಿ. ಈಗ ನಾವು ಇದನ್ನು ರುಚಿ ನೋಡ್ತೀವಿ.
ಈ ವಿಡಿಯೋ ನೋಡಿದ ಕೂಡಲೇ ನೀವು ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಮನೆಯವರಿಗೆ ಮಾಡಿ ಕೊಡೋದನ್ನು ಮರಿಬೇಡ್ರಿ. ಇಡ್ಲಿ ಅಂದರೂ ಮಸ್ತಾಗಿದಾವು. ನಾವು ಇಡ್ಲಿ ಮಾಡೋದು ನೋಡೀವಿ, ತಿಂದು ನೋಡೀವಿ, ಅನುಭವಿಸಿ ನಮ್ಮ ಅನುಭವದ ಮಾತುಗಳನ್ನು ನಿಮಗೆ ಹೇಳಕತ್ತಿದ್ದೀವಿ. ಒಂದು ಸಲ ಟ್ರೈ ಮಾಡಿರಿ, ಪ್ರತಿ ಸಲ ಇದನ್ನ ಮಾಡ್ತೀರಿ. ಹಿಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನು ತಪ್ಪನಿಲ್ದ ನೋಡಕತ್ತೀರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.